ಮಿನಿ ಬಸ್ ಕಿಟಕಿ ಮೇಲೆ ಏರಿದ ಚಿರತೆ. ಸಫಾರಿಗೆ ವೀಕ್ಷಣೆಗೆ ಆಗಮಿಸಿದ್ದ ಪ್ರವಾಸಿಗರಿದ್ದಂತಹ ಮಿನಿ ಬಸ್. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಘಟನೆ. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಚಿರತೆ ಬಸ್ ಮೇಲೆ ಏರ್ತಾ ಇದ್ದಂತೆಯೇ ಪ್ರವಾಸಿಗರಲ್ಲಿ ಆತಂಕ. ಚಿರತೆ ಕಂಡು ಕಿರುಚಾಡಿದ ಬಸ್ನಲ್ಲಿ ಇದ್ದ ಪ್ರವಾಸಿಗರು. ಆತಂಕದ ಜೊತೆ ತೀರಾ ಹತ್ತಿರದಲ್ಲಿ ಚಿರತೆ ಕಂಡು ಪ್ರವಾಸಿಗರಲ್ಲಿ ಖುಷಿ. ಇತ್ತೀಚೆಗೆ ಬಸ್, ಜೀಪ್ಗಳ ಮೇಲೆ ಹತ್ತುವ ವಾಡಿಕೆ ಮಾಡಿಕೊಂಡಿರುವ ಚಿರತೆಗಳು ಮುಂಜಾಗ್ರತಾ ಕ್ರಮವಾಗಿ ಕಬ್ಬಿಣದ ಜಾಲರಿ ಅಳವಡಿಸಲಾಗಿದೆ. ಬಸ್ ಮೇಲೆ ಏರಿ ಕಿಟಕಿಯಲ್ಲಿ ಪ್ರವಾಸಿಗರನ್ನ ನೋಡಿ ಗುರ್ ಎಂದ ಚಿರತೆ. ಚಾಲಕ ಬಸ್ ನಿಧಾನವಾಗಿ ಮುಂದಕ್ಕೆ ಚಲಿಸ್ತಾ ಇದ್ದಂತೆಯೇ ಚಿರತೆ ಬಸ್ನಿಂದ ಕೆಳಗೆ ಹಾರಿದೆ. ಬನ್ನೇರುಘಟ್ಟ ಉದ್ಯಾನವನದ ಅಧಿಕಾರಿಗಳ ಮಾಹಿತಿ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.